Max ಆಯ್ತು, ಮಾರ್ಕ್ ಬಂದಾಯ್ತು. ಇದು ಕಿಚ್ಚನ 47ನೇ ಸಿನಿಮಾ ಟೈಟಲ್ ರಿವೀಲ್ ಟೀಸರ್. ಅಬ್ಬಬ್ಬ, ರಗಡ್ ಲುಕ್, ನ್ಯೂ ಹೇರ್ ಸ್ಟೈಲ್, ಮೈ ನವಿರೇಳಿಸುವಂತಿದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. 52ನೇ ಅದ್ದೂರಿ ಹುಟ್ಟುಹಬ್ಬ, 30 ವರ್ಷದ ಶ್ರಮ. ಹೇಗಿದೆ ಗೊತ್ತಾ ಮಾರ್ಕ್ ಚಿತ್ರದ ಟೀಸರ್?
ಇದಕ್ಕಿಂತ ಬೆಟರ್ ದೃಶ್ಯ ಯಾವ್ದಾದ್ರು ಇದೆ ನಿಮಗೆ? 30 ವರ್ಷ ತಗೊಂಡಿದ್ದೀವಿ ಆಸ್ತಿ ಸಂಪಾದಿಸೋದಕ್ಕೆ ನಾವು.
ಕನ್ನಡ ಚಿತ್ರರಂಗದ ಬಾದ್ಶಾ ಕಿಚ್ಚ ಸುದೀಪ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. 52ನೇ ವರ್ಷಕ್ಕೆ ಕಾಲಿಟ್ಟಿರೋ ಅಭಿನಯ ಚಕ್ರವರ್ತಿಯ ಈ ವಿಶೇಷ ದಿನವನ್ನ ಕಿಚ್ಚನ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಬೆಂಗಳೂರಿನ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ನಡೆದ ಕಿಚ್ಚೋತ್ಸವ ಅಭಿಮಾನಿಗಳ ಸಾಗರದಿಂದ ಕೂಡಿತ್ತು. ಸಾವಿರಾರು ಜನರು ಒಟ್ಟಾಗಿ ಸೇರಿ ತಮ್ಮ ಪ್ರೀತಿಯ ನಟನ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ರು. ಕೊಟ್ಟ ಮಾತಿನಂತೆ ನಡೆದುಕೊಂಡ ಕಿಚ್ಚ ಮನೆ ಬಳಿ ಜನ್ಮದಿನ ಆಚರಿಸಿಕೊಳ್ಳದೆ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ಮಧ್ಯರಾತ್ರಿಯೇ ಫ್ಯಾನ್ಸ್ಗೆ ಕೈಬೀಸಿ ಸೆಲೆಬ್ರೇಷನ್ ಕಿಕ್ಕನ್ನ ಇನ್ನಷ್ಟು ವಿಜೃಂಭಣೆಗೊಳಿಸಿ ಅಭಿಮಾನಿಗಳಿಗೆ ಭರ್ಜರಿ ಉಡುಗೊರೆ ಕೊಟ್ಟಿದ್ದಾರೆ.
ಎಷ್ಟೇ ಸಾಹುಕಾರ ಇದ್ರು ಊರಿಗೂರ ಕೊಂಡ್ಕೊಂಡಿದ್ರು, ನನ್ನ ಮಾತ್ರ ನಂಗೆ ಸೆಲೆಬ್ರಿಟೀಸ್.
ಹೌದು, ಸ್ಯಾಂಡಲ್ವುಡ್ನ ಬಾದ್ಶಾ ಜನ್ಮದಿನಕ್ಕೆ ಮಾರ್ಕ್ ಚಿತ್ರದ ಟೀಸರ್ ಬಿಡುಗಡೆಯಾಗಿದ್ದು ಕಿಚ್ಚನ ಫ್ಯಾನ್ಸ್ ಕುಣಿದು ಕುಪ್ಪಳಿಸಿದ್ದಾರೆ. ಟೈಟಲ್ ರಿವೀಲ್ ಟೀಸರ್ ಅಂತ ಚಿತ್ರದ ಹೆಸರನ್ನ ಅಧಿಕೃತವಾಗಿ ಘೋಷಣೆ ಮಾಡಿ ಹುಟ್ಟುಹಬ್ಬದಂದೇ ಫ್ಯಾನ್ಸ್ಗೆ ಭರಪೂರ ಮನೋರಂಜನೆ ಕೊಟ್ಟಿದ್ದು ಕಿಚ್ಚನ ಹೊಸ ಲುಕ್ಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಮ್ಯಾಡ್ ಆಟಿಟ್ಯೂಡ್, ರೂತ್ಲೆಸ್ ಕಿಂಗ್ ಆಗಿ ಅಬ್ಬರಿಸಿರೋ ಕಿಚ್ಚ ತಮ್ಮ 47ನೇ ಸಿನಿಮಾ ಟೈಟಲ್ ಅನ್ನ ರಿವೀಲ್ ಮಾಡಲಾಗಿದೆ. ಮಾರ್ಕ್ ಚಿತ್ರದ ಟೈಟಲ್ ಟೀಸರ್ನ ಒಂದೊಂದು ದೃಶ್ಯಗಳು ಅಭಿಮಾನಿಗಳನ್ನ ರೋಮಾಂಚನಗೊಳಿಸಿದೆ. ಟೀಸರ್ನಲ್ಲಿ ಕಿಚ್ಚ ಸುದೀಪ್ ಲುಕ್ ಮತ್ತು ಕಥೆಯ ಒಂದಿಷ್ಟು ಝಲಕ್ ಅನಾವರಣಗೊಂಡಿದೆ. ಕ್ರೈಮ್ ಥ್ರಿಲ್ಲರ್ಗೆ ಸಸ್ಪೆನ್ಸ್ನ ಒಂದಿಷ್ಟು ಮಿಶ್ರಣವಿರುವ ಈ ಚಿತ್ರ ತನ್ನ ವಿಶಿಷ್ಟ ಕಥೆಯಿಂದ ಈಗಾಗಲೇ ಚಿತ್ರರಸಿಕರ ಗಮನ ಸೆಳೆದಿದೆ. ಇನ್ನು ಚಿತ್ರದಲ್ಲಿ ಸುದೀಪ್ ಅವರ ಲುಕ್ ಸಂಪೂರ್ಣವಾಗಿ ಭಿನ್ನವಾಗಿದ್ದು ಅಭಿಮಾನಿಗಳಿಗೆ ಆಶ್ಚರ್ಯದ ಜೊತೆಗೆ ಉತ್ಸಾಹವನ್ನು ತಂದಿದೆ. ಕಥೆಗೆ ತಕ್ಕಂತೆ ಆಕರ್ಷಕ ಭಾವನೆಗಳು ಮತ್ತು ಶಕ್ತಿಯುತ ನಟನೆ ಟೀಸರ್ನಲ್ಲಿ ಗೋಚರಿಸ್ತಾ ಇದೆ. ನ್ಯೂ ಕರ್ಲಿ ಹೇರ್ ಸ್ಟೈಲ್ಗೆ ಅಭಿಮಾನಿಗಳಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಇನ್ನು ನಿರ್ದೇಶಕ ವಿಜಯ್ ಕಾರ್ತಿಕೇಯ ಹಾಗೂ ಕಿಚ್ಚನ ಕಾಂಬೋದಲ್ಲಿ ಬರ್ತಿರುವ ಎರಡನೇ ಮೂವಿ ಇದು. ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಮ್ಯಾಕ್ಸ್ ಸಿನಿಮಾ ತೆರೆ ಮೇಲೆ ಅಬ್ಬರಿಸಿತ್ತು. ಅಭಿಮಾನಿಗಳಿಗೂ ಸಖತ್ ಮನೋರಂಜನೆ ನೀಡಿತ್ತು. ಈಗ ಮತ್ತೊಂದು ಸಲ ಸಕ್ಸಸ್ ಕಾಣಲು ಇಬ್ಬರು ರೆಡಿಯಾಗಿದ್ದಾರೆ. ಕಿಚ್ಚ ಸುದೀಪ್ರ ಹುಟ್ಟುಹಬ್ಬದ ಈ ದಿನವೂ ಅಭಿಮಾನಿಗಳಿಗೆ ಇದು ದೊಡ್ಡ ಸಂಭ್ರಮದಂತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಟೀಸರ್ಗೆ ಸಂಬಂಧಿಸಿದಂತೆ ಸಾವಿರಾರು ಕಾಮೆಂಟ್ಗಳು, ಶೇರ್ಗಳು ಮತ್ತು ಲೈಕ್ಗಳು ಹರಿದು ಬರ್ತಿವೆ. ಹಿಂದಿ, ತೆಲುಗು, ತಮಿಳು ಹಾಗೂ ಕನ್ನಡದಲ್ಲಿ ಈ ಚಿತ್ರ ತೆರೆಗೆ ಬರಲಿದ್ದು, ಡಿಸೆಂಬರ್ 25ರಂದು ಬೆಳ್ಳಿ ಪರದೆ ಮೇಲೆ ಕಿಚ್ಚನ ಹೊಸ ಅವತಾರವನ್ನ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. Entertainment bureau, Janashakti news, Bengaluru.